ಎಲ್ಲಾ ನಮ್ಮ ಕುಲ ಭಾಂದವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಬೆಳಗ್ಗೆ ಎಂಟು ನಲವತ್ತೈದರಿಂದ ಒಂಬತ್ತು ನಲವತ್ತರ ಒಳಗೆ ನೂಲಿ ಚಂದಯ್ಯ ದಿನಾಚರಣೆಯನ್ನು ಕೋಲಾರದಲ್ಲಿರುವ ಅಂತರಗಂಗೆಯ ಅನಾಥಾಶ್ರಮದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ತಾಲೂಕಿನ ನಮ್ಮ ಕುಲದ ಸಂಘಗಳ ಸಂಘಟನೆಯ ಅಧ್ಯಕ್ಷರು, ಕಾರ್ಯಕರ್ತರು, ಹಿರಿಯರು, ಮಹಿಳೆಯರು, ಯುವಕರು, ಯುವತಿಯರು ಹಾಗೂ ಸಕುಟುಂಬ ಪರಿವಾರವಾಗಿ ಬಂದು ನಮ್ಮ ಜಯಂತಿಯನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಕೈಗೊಂಡು.
ಲಕ್ಷ್ಮೀನಾರಾಯಣ್ ಸರ್ ಅವರು ಹಾಗೂ ಶ್ರೀಮತಿ ಪ್ರಮೀಳಾ ಮೇಡಮ್ ಅವರ ಕುಟುಂಬಸ್ಥರು ಈ ದಿನದ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿಸ್ಕೊಟ್ಟಿರ್ತಾರೆ. ವಿಶೇಷ ನುಲಿಚಂದಯ್ಯ ಸ್ವಾಮಿ ಅವರ ಹೆಸರಿನಲ್ಲಿ ಈ ದಿನ ಬೆಳಗಿನ ವಿಶೇಷ ಉಪಹಾರವನ್ನ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಹಾಗೂ ವಯೋವೃದ್ಧರಿಗೆ ಮಾಡಿಸ್ಕೊಟ್ಟಿರ್ತಾರೆ. ಮಕ್ಕಳೇ, ಅವರೆಲ್ಲ ಕುಟುಂಬಸ್ಥರ ಇಷ್ಟಾರ್ಥಗಳನ್ನ ಅವರ ಸ್ವಾಮಿಗಳಾಗಿರುವಂತ ನುಲಿಚಂದಯ್ಯ ಅವರು ಒದಗಿಸ್ಕೊಡ್ಲಿ, ಉತ್ತಮ ಆರೋಗ್ಯ ಭಾಗ್ಯಗಳನ್ನ, ಸುಖ ಶಾಂತಿ ನೆಮ್ಮದಿ ಅಷ್ಟೈಶ್ವರ್ಯಗಳನ್ನ ಅನುಗ್ರಹಿಸಲಿ ಅಂತ ಹಾರೈಸ್ತಾ ಈ ದಿನದ ಬೆಳಗಿನ ವಿಶೇಷ ಉಪಹಾರದ ವ್ಯವಸ್ಥೆಯನ್ನ ಮಾಡಿಸ್ಕೊಟ್ಟಿರುವಂತ ಪ್ರಮೀಳಾ ಮೇಡಮ್ ಅವರ ಕುಟುಂಬಸ್ಥರಿಗೆ ನಾವು ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ತುಂಬು ಹೃದಯದ ನಮನಗಳನ್ನ ಸಲ್ಲಿಸ್ತಾ ಪ್ರಾರ್ಥನೆಯೊಂದಿಗೆ ಬೆಳಗಿನ ವಿಶೇಷ ಉಪಹಾರವನ್ನ ಸ್ವೀಕರಿಸೋಣ ಮಕ್ಕಳೇ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥ ದೇವಿ ಪಾರ್ವತಿ.
వీటి నుంచి అవి దిగుతాయి. అట్లే ఎత్తుకొని రా ఇంటికి పక్క ఫోటోకి రా. ఇప్పుడు అందరినీ చూసుకో. ఫొటోస్ అయినా ఓకేనా?